ನವಿತಾ, ನಾನು ಅದು ಸಿವಿಲ್ ಪ್ರಕರಣ ಅಂತ ಏನು ಹೇಳಿದ್ದಾರೆ, ಅದಕ್ಕೂ ಕುರಿತಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟವನ್ನ ಮಾಡ್ತೇನೆ. ಇದು ಕೇವಲ ಸಿಎಂ siddaramaiah ಹದಿನಾಲ್ಕು ಸೈಟ್ಗಳಲ್ಲ, ಸಿವಿಲ್ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಾನು lokayukta ಅಧಿಕಾರಿಗಳು ಸೇರಿದಂತೆ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಮೂಲಕವಾಗಿ ಉತ್ತರ ಕೊಡ್ತೀನಿ ಅನ್ನುವಂಥದ್ದು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಸ್ಪಷ್ಟ ಮಾತುಗಳು.
ಈಗ ಆನಂದ್, ಇಲ್ಲಿ ಈಗ ಇವರು ಹೇಳಿದಾರೆ ಅಂದ್ರೆ ನಾನು ಖಂಡಿತವಾಗ್ಲೂ ಕೂಡ ಮತ್ತೆ ನಾನು ಕಾನೂನು ಹೋರಾಟಕ್ಕೆ ಮುಂದಾಗ್ತೀನಿ ಅಂತ ಹೇಳಿ. ಯಾವಾಗ ಈಗ ಮತ್ತೆ ಇವರು ಅಪ್ಲಿಕೇಶನ್ ಅನ್ನ ಹಾಕ್ತಾರೆ? ಯಾಕಂದ್ರೆ ಇವ್ರದ ಒಂದು ವಾದ ಇದ್ದಿದ್ದೇ ಹೌದು, lokayukta ದಲ್ಲಿ ಸರಿಯಾದಂತಹ ನಿಷ್ಪಕ್ಷವಾದಂತಹ ತನಿಖೆ ಆಗೋದಿಲ್ಲ ಅನ್ನುವಂತಹ ವಾದವೇ ಇದ್ದಂತಹ ಸಂದರ್ಭದಲ್ಲಿ ಸಿಬಿಐ ತನಿಖೆ ಕೂಡ ಒತ್ತಾಯ ಮಾಡಿದ್ರು, ಇಡಿ ತನಿಖೆ ಕೂಡ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮುಂದೆ ಯಾವ ರೀತಿಯಾಗಿ ಈಗ ಈ ಒಂದು ಕಾನೂನು ಹೋರಾಟವನ್ನ ಮಾಡ್ತಾರೆ, ಯಾವತ್ತು ಈಗ ಮತ್ತೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ?
ನವಿತಾ, ಏನು ಈಗಷ್ಟೇ lokayukta ದಿಂದ ಅವರಿಗೆ ನೋಟಿಸ್ ಸರ್ವ್ ಆಗಿರುವಂತದ್ದು. ಅವರು ನೋಟಿಸಲ್ಲಿ ಯಾವೆಲ್ಲ ಅಂಶಗಳನ್ನ ಹೇಳಿದ್ದಾರೆ, ಇದು ಸಿವಿಲ್ ಆಗಿರುವಂತದ್ದು, ಏನು ಪ್ರಕರಣವನ್ನ ತನಿಖೆ ಮಾಡಲು ತಕ್ಕದ್ದಲ್ಲ ಎಂಬೆಲ್ಲ ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು. ಆದ್ರೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಡೇ ಒಂದಿನಿಂದಲೂ ಕೂಡ ಹೇಳ್ತಾ ಇರುವಂತದ್ದು lokayukta ತನಿಖೆಯಲ್ಲಿ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ lokayukta ಅಧಿಕಾರಿಗಳೆಲ್ಲರೂ ಕೂಡ ಸಿಎಂ siddaramaiah ಅಂಡರಲ್ಲೇ ಬರ್ತಾರೆ, ಅವರು ಸಿಎಂ siddaramaiah ಹೇಳಿದಂತೆ ಕೇಳ್ತಾರೆ. ಹಾಗಾಗಿ ಸಿಬಿಐಗೆ ಕೊಡಿ ಅಂತ. ಯಾವಾಗ ಸಿಬಿಐಗೆ ಕೊಡೋಕೆ ಬರೋದಿಲ್ಲ ಅಂತ ನ್ಯಾಯಾಧೀಶರು ಈ ಕಳೆದ ವಾರ ಅಷ್ಟೇ ಹೇಳಿದ್ರು. ಇದೀಗ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ಅರ್ಜಿಯನ್ನು ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಹಾಕಲಿದ್ದಾರೆ. ಅಲ್ಲಿ ಏನು ಈಗ lokayukta ಅಧಿಕಾರಿಗಳಿಗೆ ಯಾವೆಲ್ಲ ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ, muda ಫಿಫ್ಟಿ ಫಿಫ್ಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಕೇವಲ ಸಿಎಂ siddaramaiah ಪತ್ನಿ ಪಾರ್ವತಿ ಅವರ ಹದಿನಾಲ್ಕು ಸೈಟ್ಗಳಲ್ಲ, ಅದನ್ನು ಹೊರತುಪಡಿಸಿ ಸುಮಾರು ಸಾವಿರಾರು ಸೈಟ್ಗಳ ಹಗರಣ ಏನಿದೆ ಇವೆಲ್ಲದರ ದಾಖಲೆಗಳನ್ನು ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಸಿ ಸುಪ್ರೀಂ ಕೋರ್ಟ್ಗೂ ಕೂಡ ಒಂದು ಅರ್ಜಿಯನ್ನು ಹಾಕ್ತೇನೆ. ಇವೆಲ್ಲವನ್ನು ಹಾಕುವ ಮುಂಚೆ ನಮ್ಮ ವಕೀಲರ ಬಳಿ ಸಲಹೆಯನ್ನು ಪಡೆದು ಮುಂದಿನ ವಾರದಲ್ಲೇ ಇವೆಲ್ಲ ಕೂಡ ಮತ್ತೊಂದು ಹೋರಾಟವನ್ನ ಮಾಡ್ತೇನೆ ನಾನು ಅಂತ ಅನ್ನುವಂತ ಮಾತುಗಳನ್ನ ಆಡಿರುವಂತದ್ದು ನವಿತಾ.
ಈಗ ಆನಂದ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಹೇಳ್ತಿದ್ದಾರೆ ನಾನು ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಕೊಟ್ಟಿದ್ದೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಿದ್ದಾರೆ. ಇನ್ನೊಂದು ಕಡೆ lokayukta ವರದಿಯಲ್ಲಿ ಹೇಳ್ತಾರೆ ಸಾಕ್ಷ್ಯಾಧಾರಗಳ ಇಲ್ಲಿ ಕೊರತೆ ಇದೆ ಅನ್ನುವಂತಹ ವಿಚಾರ. ಈಗ ಸ್ನೇಹಮಯಿ ಕೃಷ್ಣ ಅವರು ಹೇಳುವ ಹಾಗೆ ನಾನು ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವರಿಗೆ ಒಂದಷ್ಟು ದಾಖಲೆಗಳು ಇಲ್ಲ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಅಥವಾ ಅಧಿಕಾರಿಗಳು ಏನಾದ್ರೂ ಕೊಟ್ಟಿದ್ದಾರಾ ಈ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ನೀವು ಈ ಆರೋಪ ಮಾಡಿದ್ದೀರಿ, ಈ ಆರೋಪಕ್ಕೆ ಇಲ್ಲಿ ಸಾಕ್ಷ್ಯಾಧಾರ ಇಲ್ಲ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ನೀಡ್ಲಿದಾರಾ ಹೇಗೆ?
ನವಿತಾ, ಅವರು ನೋಟಿಸಲ್ಲಿ ಹೇಳಿರುವಂತದ್ದು ಸಾಕ್ಷ್ಯಾಧಾರಗಳ ಕೊರತೆ. ಎ ಒನ್ ಆರೋಪಿಯಾದಂತಹ ಸಿಎಂ siddaramaiah ಹಿಡಿದು ಎ ಫೋರ್ ಆರೋಪಿಯಾದಂತಹ ಮಲ್ಲಿಕಾರ್ಜುನ್ ಸ್ವಾಮಿ ಅವರಿಗೂ ಕೂಡ ನೀವು ಮಾಡಿರುವ ಆರೋಪಗಳಲ್ಲಿ ಸಾಕ್ಷ್ಯಾಧಾರಗಳು ಕಡಿಮೆ ಇದೆ ಅಂತ ಹೇಳಿದೆ. ಆದ್ರೆ ಯಾವ್ಯಾವ ಸಾಕ್ಷ್ಯಗಳು ಕಡಿಮೆ ಇದೆ ಅಂತ ಹೇಳಿಲ್ಲ. ಒಟ್ಟಾರೆಯಾಗಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಕೇಸನ್ನು ನಾವು ಬಿ ರಿಪೋರ್ಟ್ ಹಾಕಲು ನ್ಯಾಯಾಧೀಶರ ಬಳಿ ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಆಕ್ಷೇಪಣೆ ಇದ್ರೆ ಒಂದು ವಾರದೊಳಗೆ ಸಲ್ಲಿಸಿ ಅಂತ. ಆದ್ರೆ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇರುವಂತದ್ದು ಸಾಕ್ಷ್ಯಾಧಾರಗಳನ್ನ ನಾನು ಹೆಚ್ಚು ಹೆಚ್ಚು ಕೊಟ್ಟಿದ್ದೇನೆ, ಏನು ಸಿಎಂ siddaramaiah ಪತ್ನಿ ಪಾರ್ವತಿ ಅವರಿಗೆ ಬಂದಂತ ಹದಿನಾಲ್ಕು ಸೈಟ್ಗಳ ಮೂಲ ಜಮೀನೇನಿದೆ ಕೆಸರೆ ಗ್ರಾಮದ್ದು, ಅಲ್ಲಿಂದ ಹಿಡಿದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಒಂದು ರೆಸೊಲ್ಯೂಷನ್ ಏನ್ ಪಾಸ್ ಆಗುತ್ತೆ muda ಫಿಫ್ಟಿ ಫಿಫ್ಟಿ ಸಂಬಂಧಿಸಿದಂತೆ ಸೈಟ್ಗಳನ್ನ ಮಂಜೂರು ಮಾಡಬಹುದು ಅನ್ನೋದರ ಕುರಿತಾಗಿಯೂ ಕೂಡ ಎಲ್ಲಾ ದಾಖಲೆಗಳನ್ನು ಕೂಡ ನಾನು ಒದಗಿಸಿದ್ದೇನೆ. ಆದ್ರೆ lokayukta ಅಧಿಕಾರಿಗಳು ಸಿಎಂ siddaramaiah ಸೇರಿದಂತೆ ಎಲ್ಲ ಆರೋಪಿಗಳನ್ನ ರಕ್ಷಣೆ ಮಾಡುವ ಸಲುವಾಗಿಯೇ ಈ ರೀತಿ ಷಡ್ಯಂತ್ರ ಮಾಡಿದ್ದಾರೆ. ಸಾಕ್ಷ್ಯಾಧಾರಗಳ ಕೊರತೆ ಅಂತ ಸುಳ್ಳು ಬಿ ರಿಪೋರ್ಟ್ ಅನ್ನ ಹಾಕಲು ಹೊರಟಿದ್ದಾರೆ. ಇದಕ್ಕೆ ನಾನು ನ್ಯಾಯಾಧೀಶರ ಬಳಿಯೇ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಒದಗಿಸಿ ಮುಂದಿನ ಕಾನೂನು ಹೋರಾಟವನ್ನ ಮಾಡ್ತೇನೆ. ನಾನು ನನ್ನ ಬಳಿ ಇರುವಂತಹ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಕೊಟ್ಟಿದ್ದೇನೆ, ಆದ್ರೆ ಇದು ಸುಳ್ಳು ವರದಿ, ಇದಕ್ಕಾಗಿಯೇ ನಾನು ಸಿಬಿಐಗೆ ವಹಿಸಿ ಅಂತ ಹೇಳ್ತಿದ್ದೆ. ಆದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾನೂನು ಹೋರಾಟದ ಮೂಲಕ lokayukta ಅಧಿಕಾರಿಗಳು ಸೇರಿದಂತೆ lokayukta ಎಸ್ ಪಿ ಸೇರಿದಂತೆ ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವ್ರಿಗೂ ಸಹ ಶಿಕ್ಷೆಯನ್ನು ಕೊಡಿಸ್ತೇನೆ. ಕೇವಲ muda ದಿಂದ ಸೈಟನ್ನು ಪಡೆದಂತ ಆರೋಪಿಗಳಿಗೆ ಮಾತ್ರ ಅಲ್ಲ, ಈ ಆರೋಪಿಗಳನ್ನ ಬಚಾವ್ ಮಾಡಲು ಯಾರೆಲ್ಲ ಅಧಿಕಾರಿಗಳು ಹೊರಟಿದ್ದಾರೆ ಅವರ ವಿರುದ್ಧವೂ ಕೂಡ ಕಾನೂನು ಸಮರವನ್ನ ಮಾಡ್ತೇನೆ ಅನ್ನುವಂತ ಮಾತುಗಳನ್ನ ಸ್ನೇಹಮಯಿ ಕೃಷ್ಣ ಅವರು ಆಡ್ತಿದ್ದಾರೆ. ಮುಂದಿನ ವಾರದಲ್ಲಿ ಅವರು ಯಾವ ರೀತಿಯ ಕಾನೂನು ಹೋರಾಟವನ್ನ ಕೈಗೊಳ್ತಾರೆ, ಅಥವಾ ಸುಪ್ರೀಂಗೆ ಮತ್ತೊಂದು ಅರ್ಜಿಯನ್ನ ಹಾಕ್ತಾರ, ಅಥವಾ ಮತ್ತೊಮ್ಮೆ ಏನಾದ್ರೂ ಸಿಬಿಐಗೆ ಕೊಡಿ ಈ ತರ ಆಗಿದೆ ಅಂತ ಸಾಕ್ಷ್ಯಾಧಾರಗಳನ್ನ ಸಲ್ಲಿಸ್ತಾರ, ಕಾದ್ ನೋಡ್ಬೇಕಾಗಿದೆ. ನವಿತಾ
ಆನಂದ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋಗೋದಾದ್ರೆ ಡೇ ಒನ್ ಇಂದಲೂ ಕೂಡ lokayukta ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ನೇಹಮಯಿ ಕೃಷ್ಣ ಅವರ ವಾದ ಒಂದೇ ಆಗಿದ್ದು, ಬೇಡ lokayukta ವರದಿಯಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗೋದಿಲ್ಲ ಅಂತ ಹೇಳಿ. ಸೊ ಈಗ ಸುಪ್ರೀಂ ಕೋರ್ಟ್ ಕದ ತಟ್ಟೋದಕ್ಕೆ ಕೂಡ ಅವ್ರು ಮುಂದಾಗಿದ್ದಾರೆ. ಸ್ಟಿಲ್ ಈಗ ಇಲ್ಲಿ ಆದಂತಹ ಒಂದು ವರದಿಯನ್ನು ಕೂಡ ಅಲ್ಲಿಗೆ ಅವ್ರು ನೀಡಬೇಕಾಗತ್ತೆ, ಏನೇನು ಆಗಿದೆ ಅನ್ನೋದ್ರ ಜೊತೆಗೆ. ಈಗ ಈ ಹಿಂದೆನೆ ಒಂದಷ್ಟು ಮಾತುಗಳು ಕೇಳಿ ಬಂದಿತ್ತು ವರದಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಇಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರ ಪಾತ್ರ ಇಲ್ಲ, ಆದ್ರೆ ಅಧಿಕಾರಿಗಳು ಇಲ್ಲಿ ಲೋಪ ಎಸಗಿದ್ದಾರೆ ಅನ್ನುವಂತಹ ವರದಿಯಲ್ಲಿ ಉಲ್ಲೇಖ ಆಗಿದೆ ಅನ್ನೋದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಡೆವಲಪ್ಮೆಂಟ್ಸ್ ಆಗ್ತಾ ಇದೆಯಾ?
ನವಿತಾ ಇಲ್ಲಿ ಒಂದಂತೂ ಸ್ಪಷ್ಟ, ಏನು ಯಾವುದೇ ರೀತಿಯಲ್ಲೂ ಕೂಡ ರಾಜಕಾರಣಿಗಳು ತಪ್ಪು ಮಾಡಿದ್ರೆ ಅಲ್ಲಿ ಸಿಕ್ಕಿ ಬೀಳೋದೇ ಅಧಿಕಾರಿಗಳು. ಯಾಕಂತ ಹೇಳಿದ್ರೆ ಅಲ್ಲಿ ಪ್ರಭಾವ ಡೈರೆಕ್ಟ್ ಆಗಿರುತ್ತಾ ಅಥವಾ ಇಂಡೈರೆಕ್ಟ್ ಆಗಿರುತ್ತಾ ಸೆಕೆಂಡ್ರಿ. ಆದ್ರೆ ಅಲ್ಲಿ ಪ್ರತಿಯೊಂದು ಕಡತಗಳಿಗೆ ಡಾಕ್ಯುಮೆಂಟ್ಸ್ಗೆ ಸಹಿಯನ್ನ ಮಾಡುವಂಥದ್ದು ಅಧಿಕಾರಿಗಳು. ಈ ನೆಲೆಯಲ್ಲಿ ಬಹುಪಾಲು ಅಧಿಕಾರಿಗಳದ್ದೇ ತಪ್ಪು ಅನ್ನುವ ನಿಟ್ಟಿನಲ್ಲಿ lokayukta ಅಧಿಕಾರಿಗಳು ವರದಿಯನ್ನ ಕೊಡ್ತಾರೆ ಅಂತಿತ್ತು. ಆದ್ರೆ ಇಂದು ನೋಟಿಸ್ ಕೊಟ್ಟಿರುವ ವಿಚಾರದಲ್ಲೂ ಕೂಡ ಅವರು ಕೆಲವೊಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿರುವಂತದ್ದು ಸಾಕ್ಷ್ಯಾಧಾರಗಳ ಕೊರತೆ ಅಂತ. ಆದ್ರೆ ಯಾವ ಸಾಕ್ಷ್ಯಾಧಾರಗಳ ಕೊರತೆ ಏನು ಎಂಬಿತ್ಯಾದಿ ಅನ್ನೋ ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡಿಲ್ಲ. ಬದಲಾಗಿ ನೀವು ಕೊಟ್ಟಿರ್ತಕ್ಕಂಥ ದೂರು ಏನಿದೆ ಇದರಲ್ಲಿ ಸಾಕಷ್ಟು.